ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡಕ್ಕೆ ಸ್ವಾಗತ. ಹಾಗೂ ಆ ಅಯೋಧ್ಯ ಕಾಂಡದ ಪ್ರಥಮ ಅಧ್ಯಾಯವಾದ ಶ್ರೀರಾಮನಿಗೆ ಪಟ್ಟಾಭಿಷೇಕ ಮಾಡಲು ದಶರಥನ ಆಲೋಚನೆ ಎಂಬ ಅಧ್ಯಾಯಕ್ಕೆ ಸ್ವಾಗತ. ಭರತನು ತನ್ನ ಸೋದರಮಾವನ ಮನೆಗೆ ಹೋಗುವಾಗ ಶತ್ರು ಸಂಹಾರಕನಾದ ಶತ್ರುಘ್ನನನ್ನು ಅತ್ಯಂತ ಪ್ರೀತಿಯಿಂದ ತನ್ನೊಡನೆ ಕೇಕಯ ದೇಶಕ್ಕೆ ಕರೆದುಕೊಂಡು ಹೋದನು. ಅಶ್ವಪತಿಯಾದ ಯುಧಾಜಿತ್ತೆಂಬ ಸೋದರ ಮಾವನು ಪುತ್ರನ ಮರ್ಯಾದೆಯಲ್ಲಿ ಇಷ್ಟವಾದ ವಸ್ತುಗಳನ್ನು ಕೊಟ್ಟು ಸತ್ಕರಿಸಲು ಅಲ್ಲಿ ಸುಖವನ್ನು ಅನುಭವಿಸಿಕೊಂಡಿದ್ದನು. ವೃದ್ಧನಾದ ತನ್ನ ತಂದೆ ದಶರಥರಾಯನನ್ನು ನೆನೆಯುತ್ತಾ ಮಾವನ ಮನೆಯಲ್ಲಿರಲು, ಅಂದರೆ ಸೋದರ ಮಾವನ ಮನೆಯಲ್ಲಿರಲು, ಅಯೋಧ್ಯ ಪಟ್ಟಣದಲ್ಲಿ ಅತ್ಯಂತ ಕೀರ್ತಿವಂತನಾದ ದಶರಥರಾಯನು ಇಂದ್ರ ವರುಣರಿಗೆ ಸಮಾನರಾದ ಭರತ ಶತ್ರುಘ್ನರು ಸ್ಥಳಾಂತರಕ್ಕೆ ಹೋಗಿ ಹೇಗೆ ಇದ್ದಾರೆಯೋ ಎಂದು ಚಿಂತಿಸುತ್ತಿದ್ದನು. ದಶರಥರಾಯನಿಗೆ ಪುರುಷ ಶ್ರೇಷ್ಠರಾದ ನಾಲ್ವರು ಕುಮಾರರು ಆತನ ಶರೀರದ ನಾಲ್ಕು ಭುಜಗಳು ಎಂಬಂತೆ ಅತ್ಯಂತ ಪ್ರೀತಿಯನ್ನು ಉಂಟು ಮಾಡುವಂತಹವರು. ಆ ನಾಲ್ಕು ಮಂದಿ ಕುಮಾರರಲ್ಲಿ ಶ್ರೀರಾಮನು ದಶರಥನಿಗೆ ಅತ್ಯಂತ ಪ್ರೀತಿಪಾತ್ರನು. ಆತನು ಪೂರ್ವದಲ್ಲಿ ರಾವಣನ ಉಪದ್ರವದಿಂದ ಕಂಗೆಟ್ಟ ಇಂದ್ರಾದಿ ದೇವತೆಗಳಿಂದ ಪ್ರಾರ್ಥಿಸಲ್ಪಟ್ಟು ಜಗದ್ಹಿತಾರ್ಥವಾಗಿ ಮನುಷ್ಯಲೋಕದಲ್ಲಿ ಅವತರಿಸಿದ ಪರಮಪುರುಷನಾದ ನಾರಾಯಣನು. ಅತ್ಯಂತ ತೇಜಸ್ವಿಯಾದ ಆ ಶ್ರೀರಾಮನಿಂದ ಕೌಸಲ್ಯಾದೇವಿಯು ದೇವೇಂದ್ರನಿಂದ ಸಂತೋಷಪಡಿಸಲ್ಪಟ್ಟ ದೇವಮಾತೆಯಾದ ಅದಿತಿಯೋಪಾದಿಯಲ್ಲಿ ಶೋಭಿಸುತ್ತಿದ್ದಳು. ಶ್ರೀರಾಮನು ಅತ್ಯಂತ ಸೌಂದರ್ಯವುಳ್ಳವನು, ಪರಾಕ್ರಮಿಯು, ಅಸೂಯೆ ಇಲ್ಲದವನು, ಅನೇಕ ಸದ್ಗುಣಗಳಿಂದ ತನ್ನ ತಂದೆಯಾದ ದಶರಥರಾಯನಿಗೆ ಸಮಾನನಾದವನು, ಯಾವಾಗಲೂ ಶಾಂತ ಗುಣವುಳ್ಳವನು, ಸಂಭಾಷಣೆ ಮಾಡುವಲ್ಲಿ ಮೃದು ನುಡಿಗಳನ್ನೇ ನುಡಿಯುವವನು, ನಿಷ್ಠುರವಾದ ನುಡಿಯನ್ನು ಆಡುವವರಿಗೂ ನಿಷ್ಠುರವಾಗಿ ಪ್ರತ್ಯುತ್ತರವನ್ನು ಕೊಡುವವನಲ್ಲ. ಅವನು ಮಹಾಪರಾಕ್ರಮಿ, ಮಹಾ ಸಾಹಸಿಯಾದರೂ ಗರ್ವವಿಲ್ಲದವನು, ವಿದ್ವಾಂಸ, ಬಲ್ಲವರನ್ನು ಸತ್ಕರಿಸುವವನು, ಪ್ರಜೆಗಳಿಗೆ ಸಂತೋಷವನ್ನುಂಟು ಮಾಡಿ ತಾನು ಸಂತೋಷ ಪಡುವವನು, ಮಹಾಕೃಪಾಳು, ಕ್ರೋಧವಿಲ್ಲದವನು, ದೇವ ಬ್ರಾಹ್ಮಣರ ಪೂಜೆಯನ್ನು ಮಾಡುವವನು, ಬಡವರಲ್ಲಿ ಅತ್ಯಂತ ದಯೆಯುಳ್ಳವನು, ಧರ್ಮ ರಹಸ್ಯವನ್ನು ಬಲ್ಲವನು, ಯಾವಾಗಲೂ ನಿಯತನಾಗಿ ಇರುವವನು, ಅತ್ಯಂತ ಶುಚಿಯಾಗಿ ಇರುವವನು, ಕುಲೋಚಿತ ಆಚಾರಗಳಲ್ಲಿ ನಿಷ್ಠೆಯುಳ್ಳವನು, ಕ್ಷತ್ರಿಯ ಧರ್ಮವನ್ನೇ ಉತ್ತಮವೆಂದು ಭಾವಿಸುವವನು, ಕೀರ್ತಿಯೇ ಸ್ವರ್ಗ ಸಾಧನವೆಂದು ಎಣಿಸುವವನು, ಅಪಕೀರ್ತಿಯಲ್ಲಿ ಪರಾನ್ಮುಖನಾಗಿರುವವನು, ಧರ್ಮ ವಿರುದ್ಧವಾದ ವಾರ್ತೆಯಲ್ಲಿ ರುಚಿಯಿಲ್ಲದವನು, ಉತ್ತರ ಪ್ರತ್ಯುತ್ತರಗಳಲ್ಲಿ ಬೃಹಸ್ಪತಿಗೆ ಸಮಾನನು, ರೋಗರಹಿತನಾಗಿಯೂ ತರುಣನಾಗಿಯೂ ನುಡಿಯಲ್ಲಿ ಜಾಣ್ಮೆಯುಳ್ಳವನಾಗಿಯೂ ದೇಶ ಕಾಲಜ್ಞನಾಗಿಯೂ ಮಹಾಪೌರುಷಶಾಲಿಯಾಗಿಯೂ ಸತ್ಪುರುಷನಾಗಿಯೂ ಪ್ರಜಾನುರಂಜಕವಾದ ಸದ್ಗುಣಗಳಿಂದ ಒಪ್ಪುವವನು, ಸದ್ವಿದ್ಯಾ ನಿರತನು, ವಿದ್ಯುಕ್ತವಾಗಿ ವೇದವೇದಾಂಗಗಳನ್ನು ಬಲ್ಲವನು, ಧನುರ್ವೇದಗಳಲ್ಲಿಯೂ ಮಂತ್ರಾಸ್ತ್ರ ಮಂತ್ರಾಸ್ತ್ರ ಪ್ರಯೋಗದಲ್ಲಿಯೂ ಬಹುಚತುರನು, ಸತ್ಕುಲ ಪ್ರಸೂತನು, ಧರ್ಮಶಾಸ್ತ್ರಜ್ಞರಾದ ಹಿರಿಯರಿಂದ ಶಿಕ್ಷಿಸಲ್ಪಟ್ಟವನು, ಧರ್ಮ ಕಾಮಾರ್ ಧರ್ಮ ಕಾಮ ಅರ್ಥಗಳೆಂಬ ಮೂರು ಪುರುಷಾರ್ಥಗಳ ರಹಸ್ಯವನ್ನು ಬಲ್ಲವನು, ಅತ್ಯಂತ ಎಚ್ಚರವುಳ್ಳವನು, ಲೌಕಿಕಾಚಾರ ಸಮಯಾಚಾರಗಳಲ್ಲಿ ಸಂಶಯವಿಲ್ಲದವನು, ಮಹಾವಿಚಕ್ಷಣನಾದವನು, ಧರ್ಮ ಬುದ್ಧಿಯುಳ್ಳವನು, ಅತ್ಯಂತ ಮನೋಹರವಾದ ಆಕಾರವುಳ್ಳವನು, ಗೋಪ್ಯವಾದ ರಾಜಕಾರ್ಯಾಲೋಚನೆ ಉಳ್ಳವನು, ವ್ಯರ್ಥವಾಗದ ಕ್ರೋಧ ಹರ್ಷಗಳುಳ್ಳವನು, ತ್ಯಾಗ ಮಾಡುವ ಕಾಲ ವಿಶೇಷವನ್ನು ಬಲ್ಲವನು, ದೇವ ಬ್ರಾಹ್ಮಣರಲ್ಲಿ ದೃಢವಾದ ಭಕ್ತಿಯುಳ್ಳವನು, ಆಗದ ಕಾರ್ಯವನ್ನು ಕೈಹಿಡಿಯುವವನಲ್ಲ, ದುರ್ವಾಕ್ಯವನ್ನು ನುಡಿಯುವವನಲ್ಲ, ಆಲಸ್ಯವಿಲ್ಲದವನು, ಮೈಮರೆತಿರುವವನಲ್ಲ, ತನ್ನ ದೋಷ ಪರದೋಷಗಳನ್ನು ವಿಚಾರಿಸುವವನು, ತನಗೆ ಮಾಡಿದ ಉಪಕಾರವನ್ನು ಮರೆಯದವನು, ಮನುಷ್ಯರ ತಾರತಮ್ಯವನ್ನು ಬಲ್ಲವನು, ಯಥಾನ್ಯಾಯವಾಗಿ ಮಿತ್ರರ ಸಂಗ್ರಹಾನುಗ್ರಹಗಳಲ್ಲಿ ಸಂಗ್ರಹ ಅನುಗ್ರಹಗಳಲ್ಲಿ ಸಮರ್ಥನು, ಶತ್ರುಗಳ ನಿಗ್ರಹ ಅನುಗ್ರಹ ದಕ್ಷನು, ಆದಾಯ ಬರುವ ಕಾರ್ಯಗಳ ಉಪಾಯವನ್ನು ಬಲ್ಲವನು, ಆದಾಯ ವೆಚ್ಚಗಳ ಗುಣಾವ ಗುಣಗಳನ್ನು ಬಲ್ಲವನು, ಪರಸ್ಪರ ವಿರುದ್ಧವಾದ ಶಾಸ್ತ್ರಗಳಲ್ಲಿಯೂ ನಿಶ್ಚಿತವಾದ ಜ್ಞಾನವಿದ್ದವನು, ಆಲಸ್ಯವಿಲ್ಲದೆ ಅರ್ಥ ಧರ್ಮಗಳನ್ನು ಸಂಗ್ರಹಿಸುವವನು, ರಮ್ಯವಾದ ಚಿತ್ರಗಳ ಮತ್ತು ಶಿಲ್ಪಗಳ ವಿಭಾಗಗಳನ್ನು ಬಲ್ಲವನು, ಆನೆ ಕುದುರೆಗಳನ್ನು ಏರುವುದರಲ್ಲಿಯೂ ಅವುಗಳನ್ನು ತಿದ್ದುವುದರಲ್ಲಿಯೂ ಮಹಾ ವಿಚಕ್ಷಣನು, ಲೋಕದಲ್ಲಿ ಧನುರ್ವೇದವನ್ನು ಬಲ್ಲವರೆಲ್ಲರಿಗೂ ಶ್ರೇಷ್ಠನು, ಮಹಾರಥಿಕನು, ಶರಣು ಹೊಕ್ಕವರನ್ನು ಕೈಬಿಡುವವನಲ್ಲ, ಸೇನೆಯನ್ನು ನಡೆಯಿಸುವುದರಲ್ಲಿಯೂ ಪರಿಪಾಲಿಸುವುದರಲ್ಲಿಯೂ ಸಮರ್ಥನು, ರಣರಂಗದಲ್ಲಿ ಕುಪಿತನಾದರೆ ಇಂದ್ರಾದಿ ದೇವತೆಗಳಿಗೂ ಅಸಾಧ್ಯನು, ಕ್ರೋಧವಿಲ್ಲದವನು, ರಾಜ್ಯಕೋಶ ಸಂಗ್ರಹದಲ್ಲಿ ಇಚ್ಛೆಯುಳ್ಳವನು, ಯಾರಿಗೂ ಅವಮಾನ ಮಾಡದವನು, ಪ್ರತಿಜ್ಞೆಯನ್ನು ಬಿಟ್ಟು ಸಮಯಕ್ಕೆ ತಕ್ಕ ಹಾಗೆ ನಡೆಯುವವನಲ್ಲ, ಸಮಸ್ತ ಪ್ರಾಣಿಗಳಿಗೂ ಸಮನಾದವನು, ಕ್ಷಮೆಯಲ್ಲಿ ಭೂಮಿಗೆ ಸಮಾನನು, ಬುದ್ಧಿಯಲ್ಲಿ ಬೃಹಸ್ಪತಿಗೆ ಸಮಾನನು, ತನ್ನ ತಂದೆಗೆ ಸಂತೋಷವುಂಟು ಮಾಡುವ ಚರಿತ್ರವುಳ್ಳವನು. ಹೀಗೆ ಅನೇಕ ಸದ್ಗುಣಗಳಿಂದ ಸಹಸ್ರ ಕಿರಣಗಳುಳ್ಳ ಸೂರ್ಯನೋಪಾದಿಯಲ್ಲಿ ಒಪ್ಪುತ್ತಾ ಶತ್ರುಗಳಿಗೆ ಸಹಿಸಲು ಶಕ್ಯವಲ್ಲದ ಪರಾಕ್ರಮವುಳ್ಳ ಅಷ್ಟ ದಿಕ್ಪಾಲಕರಿಗೆ ಸಮಾನನಾದ ಶ್ರೀರಾಮನು ತನಗೆ ಪತಿಯಾಗಬೇಕೆಂದು ಭೂದೇವಿಯು ಬಯಸಿದಳು. ಅಂದರೆ ಆ ರಾಜ್ಯಕ್ಕೆ ಒಡೆಯನಾಗಬೇಕೆಂದು ಭೂದೇವಿಯು, ಅಂದರೆ ಆ ಭೂಮಿಯಲ್ಲಿ ವಾಸಿಸುವ ಜನರು ಬಯಸಿದರು. ಈ ಪ್ರಕಾರದಲ್ಲಿ ಸದ್ಗುಣ ಸಂಪನ್ನನಾದ ಶ್ರೀರಾಮನನ್ನು ನೋಡಿ ವೃದ್ಧನಾದ ದಶರಥ ರಾಯನು ತನ್ನ ಮನಸ್ಸಿನಲ್ಲಿ, ನಾನು ಜೀವಿಸಿರುವಾಗಲೇ ಶ್ರೀರಾಮನಿಗೆ ಪಟ್ಟಾಭಿಷೇಕವನ್ನು ಮಾಡಬೇಕು. ನನ್ನ ಪ್ರಿಯ ಪುತ್ರನು ಸರ್ವಭೂತ ದಯಾಪರನು, ಮಳೆಯನ್ನು ಕರೆಯುವ ಪರ್ಜನ್ಯನ ಸಮಾನನಾದವನು, ಪರಾಕ್ರಮದಲ್ಲಿ ದೇವೇಂದ್ರನಿಗೂ ಧೈರ್ಯದಲ್ಲಿ ಹಿಮವತ್ ಪರ್ವತಕ್ಕೂ ಸಮಾನನಾದವನು, ನನಗಿಂತಲೂ ಅಧಿಕ ಗುಣಸಂಪನ್ನನೂ ಆದ ಶ್ರೀರಾಮನಲ್ಲಿ ಸಮಸ್ತ ಭೂಭಾರವನ್ನು, ಅಂದರೆ ರಾಜ್ಯದ ಸಮಸ್ತ ಅಧಿಕಾರವನ್ನು ಇರಿಸಿ ಪಟ್ಟಾಭಿಷಿಕ್ತನಾದ ಆತನನ್ನು ಒಂದು ಸಾರಿಯಾದರೂ ನೋಡಿದ ಮೇಲೆ ನಾನು ಸ್ವರ್ಗಲೋಕಕ್ಕೆ ಹೋಗುವೆನು ಎಂದು ಯೋಚಿಸಿದನು. ಅರಸುಗಳಿಗೆ ಉಚಿತವೂ ಪರಿಮಿತವೂ ಅಪರಿಮಿತವೂ ಪವಿತ್ರಕರವೂ ಆದ ಸದ್ಗುಣಗಳಿಂದ ಯುಕ್ತನಾದ ಆ ಕುಮಾರನಿಗೆ ಯುವರಾಜ ಪಟ್ಟವನ್ನು ಕಟ್ಟಬೇಕೆಂದು ಪ್ರಧಾನಿಗಳ ಕೂಡ ಆಲೋಚನೆಯನ್ನು ಮಾಡಿ ನಿಶ್ಚಯಿಸಿದನು. ಅವರನ್ನು ಕುರಿತು, ನನಗೆ ಭೂಮಿಯಲ್ಲಿಯೂ ಅಂತರಿಕ್ಷದಲ್ಲಿಯೂ ಭಯಂಕರ ಉತ್ಪಾತಗಳು ತೋರುತ್ತಿವೆ. ನನ್ನ ಶರೀರದಲ್ಲಿ ಮುಪ್ಪು ತಲೆದೋರಿದೆ. ಪೂರ್ಣ ಚಂದ್ರನಂತೆ ಮುಖವುಳ್ಳ ಶ್ರೀರಾಮನು ನನ್ನ ಮನಸ್ಸಿನ ಚಿಂತೆಯನ್ನು ಪರಿಹರಿಸುವನು. ಆತನು ಸಮಸ್ತ ಪ್ರಜೆಗಳಿಗೂ ನನಗೂ ಇಷ್ಟನಾದವನು, ಪ್ರಜೆಗಳ ಶ್ರೇಯಸ್ಸಿಗೂ ನನ್ನ ಶ್ರೇಯಸ್ಸಿಗೂ ಕಾರಣನಾದವನು ಎಂದು ನುಡಿದನು. ಅನಂತರ ಕಾಲೋಚಿತವನ್ನರಿತು ಧರ್ಮಾತ್ಮನಾದ ಆ ರಾಯನು ತನ್ನ ಕುಮಾರನಾದ ಶ್ರೀರಾಮನ ಮೇಲಣ ಪ್ರೀತಿಯಿಂದ ತನ್ನ ದೇಶದಲ್ಲಿ ನಾನಾ ಪ್ರಾಂತಗಳಲ್ಲಿಯೂ ದುರ್ಗಗಳಲ್ಲಿಯೂ ಇದ್ದ ಪ್ರಧಾನ ಪುರುಷರನ್ನು ಕರೆಯಿಸಿ ಅವರನ್ನು ಅನೇಕ ಬಿಡಾರಗಳಲ್ಲಿ ಇರಿಸಿ ಅಲಂಕಾರವಾದ ಉಡುಗೊರೆಗಳಿಂದ ಸತ್ಕರಿಸಿದನು. ಜನಕರಾಯನು ಕೇಕಯ ರಾಯನು ಶ್ರೀರಾಮನಿಗೆ ಪಟ್ಟಾಭಿಷೇಕವಾಗುವುದನ್ನು ಅನಂತರ ಕೇಳುವರೆಂದು ಭಾವಿಸಿ ತ್ವರಾವಿಷ್ಟನಾದ್ದರಿಂದ ಅವರನ್ನು ಕರಗಿಸದೆ ಪಟ್ಟಾಭಿಷೇಕಕ್ಕೆ ಯತ್ನ ಮಾಡಿದನು. ಆಮೇಲೆ ಸಮೀಪದಲ್ಲಿ ಕುಳಿತಿದ್ದ ತನ್ನ ದೇಶದ ರಾಯರಿಂದಲೂ ಅನೇಕ ವಿನಯ ಗುಣ ಸಂಪನ್ನರಾದ ಪರರಾಯರಿಂದಲೂ ತೇಜಸ್ವಿಗಳಾದ ಪುರಜನಗಳಿಂದಲೂ ಪರಿವೃತನಾಗಿ ದಶರಥ ರಾಯನು ಸಿಂಹಾಸನಾರೂಢನಾಗಿ ದೇವಸಭೆಯಲ್ಲಿ ಸಮಸ್ತ ದೇವತೆಗಳಿಂದ ಪರಿವೃತನಾದ ದೇವೇಂದ್ರನಂತೆ ಒಪ್ಪುತ್ತಾ ಆಲೋಚನೆಯನ್ನು ಮಾಡುತ್ತಿದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.